ಮಳಿ ಬಂದ ಕಾಲಕ್ಕ ಗಿಡ ತಳಗ ನಿಂದಿರಬಾರ್ದಂತ.
ಮಳೆ ಬಂದ ಕಾಲಕ್ಕ ಗಿಡದ ತಳ ನಿಂದಿರ್ಬೇಡತ್ರಿಪ್ಪ.
ಮಳಿ ಬಂದ ಕಾಲಕ್ಕ ಗಿಡ ತಳಗ ನಿಂದಿರಬಾರ್ದು.
ಹಾ.
ಬಡತನ ಬಂದ ಬಳಕ ನೆಂಟರ ಮನೆಗೆ ಹೋಗ್ಬಾರ್ದು.
ಹೌದಲ್ರಿಪ್ಪ.
ಇವತ್ತ ಹಾಡ್ಕಿ ಬಂದ ಮ್ಯಾಗ ಎಂತ ಬಂಡಲ್ ಹೇಳ ಮಾಸ್ತರ್ ಎಂದು ಅಂದಬಾರ್ದು ಅಂತ ಹೇಳಿದ್ರು.
ಹೌದು ಹುಲಿ, ಹಾ.
ನಮ್ಮವನ್ ಕೈ ಸಿಕ್ಕಿದ್ರೆ ನಿಮ್ಮ ಅಪ್ಪಗೆ ಸೀರೆ ಒಗಿಲಿಕ್ಕೆ ಹಚ್ಚೋದೇ ಅದ, ಇಲ್ಲಾಂದ್ರೆ ರೊಟ್ಟಿ ಬಳ್ಳಿಕ್ಕೆ ಹಚ್ಚೋದದ.
ಹಾ. ಹೌದ್ ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಮಹಾತ್ಮರಾಗಿರ್ತಕ್ಕಂಥವ್ರು ಹಿಂಗೊಂದು ಮಾತು ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ ಮಾತ?
ಮರವಿದ್ದು ಫಲವೇನು ನೆರಳಿಲ್ಲ ತನಕ.
ಹೌದ್ ಹೌದು.
ಮರವಿದ್ದು ಫಲವೇನು ನೆರಳಿಲ್ಲ ತನಕ.
ಹೌದು ಹೌದು.
ಹಸು ಇದ್ದು ಫಲವೇನು ಹೈನ ಇಲ್ಲ ತನಕ.
ಹೌದ್ರಿಪ್ಪ.
ನಾನು ಇದ್ದು ಫಲವೇನು ನಿಮ್ಮಲ್ಲಿ ಗುಣ ಇಲ್ಲ ತನಕ. ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಅಂತ ಅಕ್ಕ ಮಾದೇವರು 12ನೇ ಶತಮಾನದೊಳಗೆ ಹೇಳ್ಯಾರ.
ಹಾ ಹಾ. ಯಾಕೆ ಹೇಳ್ರಿಪ್ಪ ಈ ಮಾತ?
ಮರವಿದ್ದು ಫಲವೇನು ನೆರಳಿಲ್ಲ ತನಕಂತಪ್ಪ ಅಂತ ಕೇಳಿದ್ರೆ,
ಏನ್ರಿಪ್ಪ ಹಿಂಗಂದ್ರ?
ನೋಡ್ಲಕ್ಕ ಮರ ಬಾಳ ಚಂದದ, ಬಾಳ ದೊಡ್ಡದ ಖರೆ, ಆ ಜನ ಕುಂದ್ರಲಿಕ್ಕ ನೆರಳೇ ಕೊಡ್ಲಿಲ್ಲಪ್ಪ ಅಂತಂದ್ರ ಅಂತ ಗಿಡ ತಂದ್ ಏನ್ ಮಾಡೋದೈತಿ?
ಹೌದ್ ಹೌದ್ರಿಪ್ಪ. ಹೌದು. ಹೌದ್ ಹೌದ್ರಿಪ್ಪ.
ಸಣ್ಣ ಕಡ್ದು
ಹಾ, ಅದಕ್ಕ ಹೌದ್ರಿಪ್ಪ.
ಒಲಿಗೆ ಹಚ್ಚೋದೈತಿ. ಮತ್ತ ಹಸು ಇದ್ದು ಫಲವೇನು ಹೈಲ ಜನಕಪ್ಪ ಅಂತಂದ್ರ, ಆಕಳ ನೋಡ್ಲಕ್ಕ ಬಾಳ ಚಂದದ ಖರೆ, ಕಾಲಾಗ ನೋಡು ಶುದ್ಧದ, ಬಾಯಾಗ ನೋಡು ಶುದ್ಧದ, ಬಣ್ಣದಾಗ ನೋಡು ಬಿಳಿ ಬಣ್ಣದ ಖರೆ, ಅಂತ ಆಕಳ ಹೈನೇ ಕುಳ್ಳಿಕ್ಕಿಲ್ಲಪ್ಪ ಅಂತಂದ್ರ ಅಂತ ಆಕಳ ತಗೊಂಡ್ ಏನ್ ಮಾಡೋದೈತಿ?
ಸರ. ಹೌದು ಹೌದು. ಹೌದು ಅಲ್ರಿಪ್ಪ. ಹೌದು ಹೌದು. ಹಾ, ಏನ್ ಮಾಡೈತ್ರಿಪ್ಪ?
ಒಯ್ದು ಕಟಗುರ್ಕಾಯಿ ಕೊಡ್ಬೇಕಾಗ್ತದ.
ಹೌದು ಹೌದ್ರಿಪ್ಪ.
ಮತ್ತಂದ್ರ ನಾನು ಇದ್ದು ಫಲವೇನು ಗುಣ ಇಲ್ಲ ತನ ಅಂತ ಕೇಳಿದ್ರ,
ಏನ್ರಿಪ್ಪ ಹಿಂಗಂದ್ರ?
ಇವತ್ತು ನಾ ಬಾಳ ಶಾಣೆ ಅದೀನಿ, ನೋಡ್ಲಕ್ಕ ಬಾಳ ಚಂದ ಅದೀನಿ ಖರೆ, ನಿಮ್ಮಲ್ಲಿ ಗುಣನೇ ಸುಮಾರಿತ್ತಪ್ಪ ಅಂತಂದ್ರ ನಿಮಗ್ ತೊಂದ್ ಯಾರ ಮಾಡೋದೈತಿ ಅಂತಂತ ಅಕ್ಕ ಮಾದೇವ್ರು ಹೇಳ್ಯಾರ.
ಹೌದು ಹೌದು. ಹೌದು ಹೇಳಿಲ್ರಿಪ್ಪ.
ಅದಕ್ಕ ಇನ್ನೊಂದು ಮಾತು ಹಿಂಗ ನೆನಪಿಗೆ ಬರ್ತಾ ಅಂತ ಕೇಳಿದ್ರೆ,
ಏನ್ ಬರ್ತದ್ರಿಪ್ಪ ಮಾತ ನೆನಪಿಗೆ?
ಬಡತನಕ್ಕೆ ಉಂಬುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾರದೆ ಉಡುವ ಚಿಂತೆ, ಉಡಲಾರದೆ ಇಡುವ ಚಿಂತೆ, ಇಡಲಾರದೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯೊಳಗ ಶಿವನ ಚಿಂತೆ ಯಾವಾಗ ಮಾಡ್ತೀಯಪ್ಪ ಅಂತಂದ್ರ ನಿಜ ಶರಣ ಅಂಬಿಗರ್ ಚೌಡನವರು ಮಾತು ಹೇಳ್ಯಾರ.
ಹಾ ಹಾ. ಹೌದು ಹೌದ್ರಿಪ್ಪ. ಹೌದು. ಹಾ ಹಾ. ಹೌದು ಹೌದ್ರಿಪ್ಪ. ಹಾ ಹಾ, ಯಾವಾಗ್ರಿಪ್ಪ? ಏನಂತ ಹೇಳ್ರಿಪ್ಪ ಮಾತ?
ನನಗೆ ಏನ್ ಚಿಂತೆ ಇತ್ತಪ್ಪ ಅಂತ ಕೇಳಿದ್ರ, ಆಚೆ ಕಡೆ ಮಾಸ್ತರ್ ಅವರು ಬಂದಾರಲ್ಲ, ಏನು ಹೊತ್ತೊಂಡು ತನಕ ಏನ ನಮ್ ಸಂಗಡ ಬರ್ತಾರೋ ಏನ್ ಅಲ್ಲೇ ಜೀಪ್ನಾಗ ಗಡಪೆ ಆತ್ರ ಅಂತ ಗೊತ್ತಾಗಲ್ಲ.
ಏನ್ ಹತ್ತದ್ರಿಪ್ಪ? ಹಾ, ಬಂದಾರಲ್ರಿಪ್ಪ. ಇಲ್ಲ ಅಂದ್ರ
ಯಾವ
ಇಲ್ಲ ಬರ್ತಾರೆ ಅವರು. ಇಂಟೆಲಿಜೆನ್ಸ್ ಶಾಣ್ಯರ, ಕಲ್ತವ್ರ, ಓದವ್ರ.
ಕಾರ್ಯಕ್ರಮ ಬಹಳ ಸರಳ ರೀತಿಯಾಗಿ ಸಾಗಿ ಹೊಂಟಾವ ಎಲ್ಲೋಣ.
ಹಾ ಹಾ, ಸಾಗಿ ಹೊಂಟಾವಲ್ರಿಪ್ಪ.
ಕಾರ್ಯಕ್ರಮ ಹ್ಯಾಂಗ ಆಗ್ಬೇಕು ಹ್ಯಾಂಗ ಆಗ್ಬಾರಪ್ಪ ಅಂತ ಕೇಳಿದ್ರೆ,
ಥಂಡಿ ಹಿಡಿದು ಮನೆ ಹೋಗಂಗ ಆಗ್ಬೇಕ್ರಿಪ್ಪ ಕಾರ್ಯಕ್ರಮ.
ಹಿಂಗೆ ಒಂದು ಊರು ಒಳಗ
ಹಿಂಗೆ ಒಂದು ಊರ ಒಳಗೆ ಏನೈತ್ರಿಪ್ಪ?
ಒಬ್ಬ ಮಗಳಿಗೆ ಮದುವೆ ಮಾಡಿ ಕೊಟ್ಟಿದ್ರು.
ಹೌದ್ ಹೌದಲ್ರಿಪ್ಪ.
ಗಂಡನ ಮನೆಗೆ ನಡಿಲಕ್ಕ ಹೋಗ್ತಾಳ.
ಹೌದ್ ಹೌದು.
ಗಂಡನ ಮನೆಗೆ ನಡಿಲಕ್ಕ ಹೋದ ಯಾಕ ಇನ್ನೇನ ಬಾಗಲು ಒಳಗ ಒಂದು ಕಾಲು ಒಳಗಿರ್ತದ, ಒಂದು ಕಾಲು ಹೊರಗಿರ್ತದ ನೋಡು.
ಏನಾಯ್ತ್ರಿಪ್ಪ ಅಲ್ಲಿ? ಹೌದ್ ಹೌದು.
ಆ ಸಸಿದಕ್ಕಿ ಸೀದಾ ನೋಡ್ತಾಳ.
ಏನಂತ್ರಿಪ್ಪ?
ಸೀದಾ ನೋಡಿದ ಕಾಲಗ ಮಾವನ ಫೋಟೋ ಗುಂಡಕ್ಕಿರ್ತದ.
ಹೌದ್ ಹೌದು.
ಆ ಮಾವನ ಫೋಟೋ ತಳಗೆ ಅತ್ತಿದಕ್ಕಿ ಕುರ್ಚಿ ಮ್ಯಾಗ ಕಾಲ್ ಹಾಕೊಂಡು ಕೂತಿರ್ತಾಳ.
ಹೌದ್ ಹೌದು.
ಈಕಿ ಸಸಿ ಏನ್ ಅನ್ಬೇಕು?
ಏನಂದ್ರಿಪ್ಪ?
ಆ ಮಾವನ ಫೋಟೋ ಏನದಲ್ಲ, ಅದ್ರ ಬಾಜುನ ಮತ್ತೆ ಒಂದ್ ಫೋಟೋ ಇದ್ರ ಬಹಳ ಭಾರಿ ಆಗ್ತಿತ್ತು ಅಂದ್ರತಕಿ.
ಹಾ ಹಾ. ಹೌದ್ ಹೌದು.
ನಾನು ರೊಟ್ಟಿ ತುಪ್ಪದಾಗೆ ಬೀಳ್ತತ್ತ ಅಂದ್ರತಕಿ.
ಹೌದ್ ಅವಾಗ ಏನಂದ್ರಿಪ್ಪ?
ಹಿಂಗೆ ಯಥಾ ಪ್ರಕಾರವಾಗಿ ಸಂಸಾರ ನಡೀತು.
ಹೌದು, ಸಾಗ್ ಹೊಂಟ್ರಿಪ್ಪ.
ಸಾಗಿ ಹೊಡ್ತು.
ಹಾ ಹಾ.
ಮತ್ತ ಮನ್ಯಾಗ ಅತ್ತಿ ಸಸಿ ಜಗಳ ಇದ್ದದೇ ಅಲ್ಲ.
ನಡೆದ್ರಿಪ್ಪ ಅವು.
ಅತ್ತಿ ಸಸಿ ಬೈ, ಸಸಿ ಅತ್ತಿ ಬೈ, ಹಿಂಗೆ ಜಗಳ ನಡೀತು.
ಹಾ ಹಾ. ಹೌದ್ರಿಪ್ಪ.
ಹೊಡಿಪೇಡಿಕೆ ಬತ್ತು ಒಂದಿನ.
ಅವ್ರ ತುರ್ಬ ಅವ್ರ ಕೈಯಾಗ, ಅವ್ರ ತುರ್ಬ ಅವ್ರ ಕೈಯಾಗ.
ಹೊಡಿಪೇಡಿಕೆ ಬತ್ತು. ಸಸಿ ಇದಕ್ಕೆ ಜಗಳ ತೆಗೆದು ಏನ್ ಮಾಡಿದಳು?
ಏನ್ ಮಾಡಿದ್ರಿಪ್ಪ?
ತನ್ನ ತವ್ರ ಮನೆಗೆ ಹೋದಳು.
ಹೌದು.
ತವ್ರ ಮನೆ ಹೋದ ಕಾಲಕ್ಕ ಅಪ್ಪ ಹೋಗಿ ಕೇಳ್ತಾಳ.
ಹಾ ಹಾ. ಏನಂತ ಕೇಳ್ತಾಳ್ರಿಪ್ಪ?
ಅಪ್ಪ ಇದಾವ ಡಾಕ್ಟರ್ ಇರ್ತಾನ.
ಹೌದ್ ಹೌದು.
ಏನೋ ಅಪ್ಪ ಇದಾವ ಡಾಕ್ಟರ್ ಇರ್ತಾನ.
ಹಾ.
ಅಪ್ಪ ಕೇಳ್ತಾಳ, ಯಪ್ಪ ನನಗರೆ ನಮ್ಮ ಮನ್ಯಾಗ ಅತ್ತಿ ಕಿರಿಕಿರಿ ಬಹಳ ಆಗ್ಯದ, ಮತ್ತ ನಮ್ಮ ಅತ್ತಿಗೆ ಸಹಾಯ ಗೋಳಿ ಕೊಡು ಅಂತಂದ್ ಅಪ್ಪ ಕೇಳ್ತಾಳ.
ಏನಂತ ಕೇಳ್ತಾಳ್ರಿಪ್ಪ? ಹೌದ್ ಹೌದು. ಏನಂದ್ರಿಪ್ಪ ತಂದಿ ಡಾಕ್ಟ್ರ?
ನಮ್ಮ ಅತ್ತಿ ಸಹಾಯದ ಗೋಳಿ ಕೊಡು ತಂದು ತನ್ನ ತಂದಿ ಕೇಳ್ತಾಳ.
ಹೌದು.
ತಂದಿದ್ದವ ಏನ್ ಹೇಳ್ತಾನಪ್ಪ ಅಂತ ಕೇಳಿದ್ರ, ನೋಡ ಮಗಳ, ನಿನ್ನ ಕೊಡ್ತೀನಿ ಖರೆ, ಒಂದೇ ದಿನ ಗೋಳಿ ಕೊಟ್ರ ನಿಮ್ಮ ಅತ್ತಿ ಒಂದೇ ದಿನ ಸೈತಾಳ.
ಏನ್ ಹೇಳ್ತಾಳ್ರಿಪ್ಪ? ಹಾ ಹಾ. ಸಾಯ್ತಾಳ ಕರೆ ಅದಲ್ಲ.
ಸತ್ತಳಪ್ಪ ಅಂತಾರ ನಿನ್ನ ಮ್ಯಾಗ ಸಂಶಯ ಪಡ್ತಾರ.
ಹೌದು.
ನಾ ಒಂದ್ ದಿನ ಗೋಳಿ ಕೊಡಲ್ಲ, ಒಂದ್ ತಿಂಗಳು ಗೋಳಿ ಕೊಡ್ತೀನಿ.
ಹಾ. ಹೌದು.
ಅದು ಮುದುಕಿ ದಿನ ಸೊರಗಿ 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 ಸೈತದ, ಅಂತ ಗೋಳಿ ಕೊಡ್ತೀನಿ.
ಹಾ ಹಾ. ಹೌದು.
ಮತ್ತ ಆ ಗೋಳಿ ಕೊಡ್ಬೇಕಾದ್ರ ನಾನು ಮಾತು ನಡ್ಸ್ಕೊಡ್ಬೇಕಂತ ತಂದೆ ಮಗಳಿಗೆ ಹೇಳ್ತಾನ.
ಏನ್ ಹೇಳಿದ್ರಿಪ್ಪ ಅವಾಗ?
ಏನ್ ಹೇಳ್ತಾರಪ್ಪ ಅಂತಂದ್ರ,
ಏನ್ ಹೇಳ್ತಾನ್ರಿ?
ನಿಮ್ಮ ಅತ್ತಿಗೆ ಗೋಳಿ ಕೊಡು, ಎದ್ರಾಗ ಹಾಕಿ ಊಟದಾಗ ಹಾಕೊಡು.
ಹಾ ಹಾ. ಹೌದು
ನಿಮ್ಮ ಅತ್ತಿ ಒಂದಿರ ವ್ಯವಸ್ಥೆ ಮಾಡಬೇಕು.
ಹೌದು. ಏನ್ ಮಾಡ್ಬೇಕಂದ್ರಿಪ್ಪ?
ಏನ್ ವ್ಯವಸ್ಥೆ ಮಾಡ್ಬೇಕಂದ್ರ, ನಿಮ್ಮ ಅತ್ತಿ ಕುತ್ತಲೆ ಊಟ ಕೊಡು,
ಹಾ ಹಾ. ದಿನ ಹಾಸ್ಕೊಡು.
ಕುತ್ತಲೆ ನೀರ್ ಕೊಡು, ಆಕಿ ಚಂದ ಕೈಕಾಲ ಒತ್ತು, ಆ ಊಟ ಹಾಕೊಡು, ಊಟದಾಗ ಗೋಳಿ ಹಾಕೊಡು, ಅತ್ತಿ ಗೊತ್ತಾಗೋದಿಲ್ಲ ಅಂತಂದು ಮಗಳಿಗೆ ಹೇಳ್ತಾಳ.
ಹೌದು. ಹಾ. ಅವಾಗ ಏನ್ ಅಂದ್ರಿಪ್ಪ ಮಗಳು?
ಹೊಳ್ಳಿ ಮಗಳಿತಕಿ ಅತ್ತಿ ಮನೆಗೆ ಬರ್ತಾಳ.
ಹೌದು ಹೌದು.
ಬಂದ್ ದಿನ ಊಟದೊಳಗ ಗೋಳಿ ಹಾಕಿ ಕೊಡ್ತಾಳ.
ಹೌದು ಹೌದು.
ಹಿಂಗೆ ಗೋಳಿ ಹಾಕೊಡ್ಕೋತ ಹಾಕೊಡ್ಕೋತ ಕುತ್ತಲ್ಲಿ ನೀರ್ ಕೊಡ್ತಾಳ, ಊಟ ಕೊಡ್ತಾಳ, ಕಾಲು ಒತ್ತಾಳ.
ಮುದುಕ ದಮ್ ಮಾಡ್ಲಕತ್ರದಿಲ್ಲ ತಿಂದು ತಿಂದು.
ಅತ್ತಿ ಸ್ವಲ್ಪ ಅಂತ ಕಣಬತ್ತು ಸೊಸಿ ಮ್ಯಾಗ.
ಆ
ಏನೋ ಅತ್ತಿಗೆ ಅಂತ ಕಣಬತ್ತು.
ಹತ್ತಿ. ಹೌದು ಹೌದು.
ನಾ ಸೊಸಿಗೆಲ್ಲ ದುನಿಯಾ ಹೊಡೆದಿನಿ, ದುನಿಯಾ ಬೈದಿನಿ ಖರೆ, ಆದ್ರೂ ಕೂಡ ನನ್ನ ಸಸಿ ನನ್ನ ಕುತ್ತಲೆ ಊಟ ಕೊಡ್ಲಕತ್ತಾಳ, ಕೈಕಾಲು ಒತ್ತಕತ್ತಾಳ ತಂದ ಅಂತ ಕಣ ಬಂದು ಮುದುಕಿ ಏನ್ ಮಾಡ್ತ ಕೇಳಿದ್ರ,
ಹಾ ಏನಂದ್ರಿಪ್ಪ ಅವಾಗ?
ಆ ಮುದುಕಿ ಸಸಿ ಕರೆದು ಹೇಳ್ತಾಳ, ಸಸಿ ಮುತ್ತ, ನಾಳೆ ಇಂದಲ ನಾಳೆ ಸೈತಿನ ಖರೆ, ಇನ್ನು ಭೂಮಿ ಮ್ಯಾಗ ಇದ್ದೀನಿ, ನಾಳೆ ಕುಣ್ಯಾಗಿರ್ತೀನಿ, ಈ ಮನಿ ಆಸ್ತಿ ಪತ್ರ ಎಲ್ಲ ನೀನೇ ತಗೋವಾ ತಂದು ಅತ್ತಿದಕ್ಕೆ ಸೊಸಿ ಕೈಯಾಗ ಕೊಡ್ತಾಳ.
ಏನಂತ್ರಿಪ್ಪ? ಆಹಾ. ಹೌದು. ಹೌದು. ಹೌದು ಹೌದು.
ಸಸಿಗನು ಸ್ವಲ್ಪ ಅಂತ ಕಣ ಬತ್ತು.
ಹೌದು, ಏನ್ ಮಾಡಿದ್ರಿಪ್ಪ ಅವಾಗ?
ಸಸಿಗಳಂತ ಕಣ ಬತ್ತು.
ಹಾ.
ಹಿಂಗೆ ಗೋಳಿಗೆ ಹಾಕೋತ್ ಹಾಕೋತ್ ಹೋದಳು. ಇನ್ನೇನ ಎರಡ್ ಗೋಳಿ ಉಳಿದಿರ್ತಾವ.
ಹೌದ್ರಿಪ್ಪ.
ಅವಾಗ ಮತ್ತ ಸಸಿ ಕರೆದು ಕೇಳ್ತಾಳ ಅತ್ತಿ, ನೋಡವ್ವ ಸಸಿ, ನಿನ್ ಸಲಕ್ಕೆ ಮನಿಯೊಳಗ 1-2 ಲಕ್ಷ ರೂಪಾಯಿ ಇಟ್ಟಿನಿ, ಇದು ತಗೊಂಡ್ ನೀ ನಿನ್ನ ಗಂಡ ಬಾ ಚಂದ ಸಂಸಾರ ಮಾಡಪ್ಪ ತಂದು ಅತ್ತಿದಾಗ ಸಸಿ ಹೇಳ್ತಾಳ.
ಏನಂತ್ರಿಪ್ಪ? ಆಹಾ. ಹೌದು. ಹೌದು, ಏನಂದ್ರಿಪ್ಪ ಅವಾಗ?
ಸಸಿನ ಕಣ್ಣಾಗ ನೀರು ಬರ್ತಾವ.
ಹೌದು.
ನಮ್ಮತ್ತಿದ ಖರೆ ಇರ್ಬೇಕಾದ್ರ ಬಾಳ ಹೊಡೆದಳ ಬಡ್ದಳ ಖರೆ, ನನಗ ಆಸ್ತಿ ಪತ್ರ ಕೊಟ್ಟಳು, ಇನ್ನು ರೊಕ್ಕನ ಕೊಡ್ಲಾಗತ್ತಾಳ.
ಹೌದು ಹೌದು. ಹೌದು. ಹಾ ಹಾ.
ಇಂಥ ಅತ್ತಿನ ಸತ್ತು ಹೊಡಿಬಾರ್ದು ತಂದು ಹೊಳ್ಳಿ ತಂದೆ ಹತ್ರ ಹೋಗ್ತಾಳ.
ಹೌದು ಹೌದು. ಏನೈತ್ರಿಪ್ಪ?
ತಂದೆ ಹತ್ರ ಹೋಗಿ ಕೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸಾಯ್ಬಾರ್ದು, ನಮ್ಮ ಅತ್ತಿ ಸಾಯ್ಬಾರ್ದು, ನಮ್ಮ ಅತ್ತಿ ಹ್ಯಾಂಗಾರ ಮಾಡಿ ಬದುಕ್ಬೇಕು, ಜರ್ತಕ ನಮ್ಮ ಅತ್ತಿನ ಸತ್ರಪ್ಪ ಅಂತಂದ್ರ ನಮ್ಮ ಅತ್ತಿಕ್ಕಿಂತ ಮೊದಲು ನಾನೇ ಸೈತಿನ ತಂದು ಮನೆಯೊಳಗ ಹಗ್ಗ ಹುಡುಕಿ ಊರ್ ಹಾಕೋಲಕ್ಕ.
ಏನು ಕೇಳ್ತಾಳ್ರಿಪ್ಪ? ಹೌದು. ಹಾ. ಹೌದು ಹೌದು ಹೌದು.
ಅವಾಗ ತಂದಿದ ಮಗಳಿಗೆ ಕೇಳ್ತಾನ, ನೋಡ್ ಮಗಳ, ನಿಮ್ಮ ಅತ್ತಿಗೆ ನಾಯೆಲ್ಲ ಸಾಯ ಗೋಳಿ ಕೊಟ್ಟಿಲ್ಲ, ನಿಮ್ಮ ಅತ್ತಿ ನಾಯೆಲ್ಲ ಸಾಯ ಗೋಳಿ ಕೊಟ್ಟಿಲ್ಲ, ಒಂದು ತಿಂಗಳು ಗೋಳಿಯನ್ನು ಕೊಟ್ಟಿ ನೋಡು, ಅದು ಟಾನಿಕ್ ಗೋಳಿ ಕೊಟ್ಟಿನಿ ಅಂದತ್ತ.
ಏನಂತ್ರಿಪ್ಪ? ಹೌದು. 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 ಹಾ ಹಾ. ಹೌದು ಯಪ್ಪ, ಹಿಂಗಿರ್ದು ಶಾಣ್ಯಾರ ಕೆಲ್ಸ.
ಅದಕ್ಕ ನಮ್ಮ ಹೌದರಿಗೆ ಏನ್ ಕೇಳುದಪ್ಪ ಅಂತಂದ್ರ,
ಏನ್ ಕೇಳ್ತೀರಿಪ್ಪ?
ಯಾರೆಲ್ಲ ಅತ್ತಿ ಮನೆಗೆ ಸುಸಿಯಾಗಿ ಹೋಗಿರ್ತಾರ ನೋಡು, ಅವ್ರಿಗೆ ಸೊಸಿ ಸೊಸಿ ತಿಳ್ಕೊಬ್ಯಾಡ್ರಿ, ನಿಮ್ಮ ಮಗಳಂತ ತಿಳ್ಕೊರಿ.
ಹೌದು ಹೌದು. ಹಾ ಹಾ ಮಕ್ಕಳು. ಹೌದು ಹೌದು.
ಯಾವ ಸೊಸಿ ಅತ್ತಿ ಮನೆಗೆ ಹೋಗಿರ್ತಾರ ನೋಡು, ಆ ಅತ್ತಿ ಅತ್ತಿ ಅಂತ ತಿಳ್ಕೊಬ್ಯಾಡ್ರಿ, ಹಡದ ತಾಯಿ ಅಂತ ತಿಳ್ಕೊರಿ.
ಹಾಗೆ. ಹೌದು ಹೌದು.
ಹಿಂಗ ತಿಳ್ಕೊಂಡ್ರಪ್ಪ ಅಂತಂದ್ರ ಸಾಯ ತನಕ ನಿಮ್ಮ ಮನೆಯೊಳಗ ಜಗಳ ಬರದಲ್ಲ ತಂದು ಈ ಇಂಗ್ಲೀಷ್ ಸಲ ಒಂದು ವಿನಂತಿ ಇರ್ತದ.
ಹೌದು ಹೌದು.
ಅದಕ್ಕ ನಮ್ಮ ಜರ ಸರ್ಜೋಡಿ ಕಲಾವಂತರ ಕಡೆ ಹೋಗೋದೈತಿ.
ಹೆಂಗ್ರಿಪ್ಪ?
ಮಳಿ ಬಂದ ಕಾಲಕ್ಕ ಗಿಡ ತಳಗ ನಿಂದಿರಬಾರ್ದಂತ.
ಮಳೆ ಬಂದ ಕಾಲಕ್ಕ ಗಿಡದ ತಳ ನಿಂದಿರ್ಬೇಡಂತ್ರಿಪ್ಪ.
ಮಳಿ ಬಂದ ಕಾಲಕ್ಕ ಗಿಡ ತಳಗ ನಿಂದಿರಬಾರ್ದು.
ಹಾ.
ಬಡತಾನ ಬಂದ ಬಳಕ ನೆಂಟರ ಮನೆಗೆ ಹೋಗ್ಬಾರ್ದು.
ಹೌದಲ್ರಿಪ್ಪ.
ಇವತ್ತ ಹಾಡ್ಕಿ ಬಂದ ಮ್ಯಾಗ ಎಂತ ಬಂಡಲ್ ಹೇಳ ಮಾಸ್ತರ್ ಎಂದು ಅಂದಬಾರ್ದು ಅಂತ ಹೇಳಿದ್ರು.
ಹೌದು ಹುಲಿ, ಹಾ.
ನಮ್ಮ ಸರ್ಜಾಡಿ ಕಲಾವಂತರು ಬಹಳ ಚಂದ ವಿಷಯ ಇಟ್ಟರು, ನೀವು ಎಲ್ಲಾರು ಕೇಳಿರಿ ಬಂಧುಗಳೇ.
ಏನಿಟ್ಟಾರಿಪ್ಪ?
ಏನು ಜಗತ್ತಿದೊಳಗೆ ಶಿವ ಶ್ರೇಷ್ಠ, ಏನು ಶಕ್ತಿ ಶ್ರೇಷ್ಠ?
ಹೌದು.
ಶಿವ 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 ಅಂತಂದ್ರ ಅಪ್ಪನ ಬಳಗ, ಶಕ್ತಿ ಅಂದ್ರ ಅವನ ಬಳಗ.
ಹಾ. ಹೌದ್ ಹೌದ್ರಿಪ್ಪ.
ಏನ ಅಪ್ಪ ಶ್ರೇಷ್ಠ ಅವು ಶ್ರೇಷ್ಠ ಅನ್ನಕಂತ ವಿಷಯ ಅವ್ರು ಇಟ್ಟಾರ.
ಇಟ್ಟಾರಿಪ್ಪ.
ಇವತ್ತು ನಮ್ಮ ಪಾಲಿಗೆ ಯಾವ್ದಪ್ಪ ಅಂತಂದ್ರ, ನಮ್ಮ ಪಾಲಿಗೆ ಅವನೇ ಶ್ರೇಷ್ಠ.
ಯಾವ್ದ್ರಿಪ್ಪ? ಹೌದು ಯಪ್ಪ.
ಏನು
ಹೆಂಗ ಶ್ರೇಷ್ಠ ಅಂದ್ರ ನೀವು?
ಇವತ್ತು ನಮ್ಮ ಅವದರು ಎಂಟೇ ಮಂದಿ ಕೂಡ್ಲ್ಯಾಕ ಖರೆ.
ಹೌದ್ ಹೌದು.
ಹೌದ್ರ ನೀವು ಯಾರು ಎದ್ದು ಹೋಗಲಕ್ ಹೋಗ್ಬೇಡ್ರಿ.
ಹೋಗ್ತಾರ ಅವ್ರು ಈ ರೊಟ್ಟಿ ಬೀಳಟಾವಿ.
ಯಾಕಂದ್ರ ನಾನ್ ನಿಮ್ ಕಡೆ ನಾ ಮಾತಾಡಕತ್ತೀನಿ.
ಹಾ. ಹೌದ್ ಹೌದು.
ಇವತ್ತ ಅವ್ರ ಅಪ್ಪನಕಿಂತ ನಾ ಅವನೇ ಹೆಚ್ಚು ಮಾಡಿ ಹೋಗ್ಬೇಕಾಗ್ಯದ ಇವತ್ತ.
ಹೆಂಗ್ ಹೆಚ್ಚು ಮಾಡ್ತೀರಿ ಅವ್ರಿಗೆ?
ತಾಯಿ ಇದ್ದಕ್ಕೆ 9 ತಿಂಗಳ ಹೊಟ್ಟೆ ಒಳಗೆ ಇಟ್ಟುಕೊಂಡು ಹಿಡಿದಿರ್ತಾಳ ಖರೆ.
ಹೌದ್ ಹೌದು.
ಅದಕ್ಕೆ ಹೇಳ್ತಾರ ಮಾತ,
ಏನ್ ಹೇಳ್ತಾರಿಪ್ಪ ಮಾತ?
ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು.
ಹೌದು.
ನೀ 7 ಜನ್ಮ ಹುಟ್ಟಿ ಬಂದ್ರು ತಾಯಿ ಋಣ ಎಂದು ತೀರ್ಸಕ್ಕಾಗುದಿಲ್ಲ ಅಂತ ಹೇಳಿದ್ರು.
ಹೌದ್ ಹೌದಲ್ರಿಪ್ಪ.
ಏನ್ ಹೇಳಿದ್ರು?
ಹಾ, ಏನ್ ಹೇಳಿದ್ರಿಪ್ಪ?
7 ಜನ ಹುಟ್ಟಿ ಬಂದ್ರು ತಾಯಿ ಋಣ ಎಂದೂ ತೀರ್ಸಕ್ಕಾಗುದಿಲ್ಲ ಅಂತ ಹೇಳಿದ್ರು.
ಹಾ.
ಇವತ್ತ ನಮ್ಮ ಅವನೇ ಹ್ಯಾಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ನಮ್ಮ ಸಂತು ಅಣ್ಣ ಅಂತವ್ರು ಒಬ್ಬ ಸಂತಿ ಹೋಗಿದ್ರತ್ತ.
ಸಂತ ನಂತರ ಸಂತೆ ಹೋಗಿರಿಪ್ಪ.
ಆಚೆಗಡೆ ಮಾಸ್ತರ್ ಅಂತವ್ರು, ಯಾಕಂದ್ರ ಅಪ್ಪನ ಪಾರ್ಟಿ ಐತೆ ಅವ್ರದು.
ಹಾ. ಹೌದ್ ಹೌದ್ರಿಪ್ಪ.
ಅಬ್ಜಾಪುರ ಸಂತಿಗೆ ಹೋಗಿದ್ರು.
ಹೌದು.
ಆ ಮನ್ಯಾಗ ಒಯ್ನಿ ಕೇಳ್ತಾನತ್ತ,
ಹಾ, ಏನ್ರಿ ಕೇಳ್ತಾನ್ರಿಪ್ಪ?
ನೋಡು ನಾರೇ ಸಂತಿಗೆ ನಡೆದೀನಿ,
ಇಲ್ಲೇ 13 ಸಂತಿ ಅದ.
ಏ ಅಬ್ಜಾಪುರ ಬಾರಿ ಬಾರಿ ಬಟ್ಟೆ ಸಿಗ್ತಾವ, ಮತ್ತಂದ್ರ ನೀನು ಏನ್ ತರ್ಲಿ, ಏನ ಚಲೋ ಸೀರೆ ತರ್ಲಿ, ನಿನಗ್ ನೈಂಟಿ ತರ್ಲಿ ಅಂತಂದ ಒಯ್ನಿ ಕೇಳ್ತಾನ.
ಹಾ, ಅಜ್ಜಲ್ ಸಂತೆ. ಹಾ. ಹೌದ್ ಹೌದು, ದೊಡ್ಡ ಸೀಟ್ ಇದ. ಎದ್ರ ನಿಂತ ಕೇಳ್ತಾನ್ರಿಪ್ಪ ಚಂದ.
ಒಯ್ನಿ ಏನ್ ಹೇಳ್ಬೇಕು, ಒಟ್ಟು ತೊಗೊಂಬರ್ರಿ, ನಿಮಗ್ ಒಗಿಲ್ಯಾಕ ಯಾವಾಗ ಆವತ್ತ ಅದು ತೊಗೊಂಬರ್ರಿ ಅಂದಳತ್ತ.
ಏನಂದ್ರಿಪ್ಪ? ಹಾ ಹಾ. ಹೌದು ಯಪ್ಪ.
ನಮ್ಮವನ್ ಕೈ ಸಿಕ್ಕಿದ್ರೆ ನಿಮ್ಮ ಅಪ್ಪಗೆ ಸೀರೆ ಒಗಿಲಿಕ್ಕೆ ಹಚ್ಚೋದೇ ಅದ, ಇಲ್ಲಾಂದ್ರೆ ರೊಟ್ಟಿ ಬಳ್ಳಿಕ್ಕೆ ಹಚ್ಚೋದದ.
ಹಾ. ಹೌದ್ ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರೆ,
ಹೆಂಗ್ರಿಪ್ಪ ಇನ್ನೊಂದು ಮಾತ?
ನಮ್ಮ ಅಪ್ಪನ ಪಾಟಿ ಹಿಡ್ದಾರ ನೋಡು,
ಹಾ ಹಾ, ಸಂತೋಣರಿ.
ಅಪ್ಪ ಇದ್ದ ದಿನ ಕುಡಿದು ಮನಿಗೆ ಬರ್ತಿದ್ದನಂತ.
ಹೌದು, ಅಪ್ಪದ ದಿನ ಕೂಡ ಮನಿ ಬರ್ತಿದ. ಹೌದಿಲ್ಲ ಕಾಕ? ಹಾ, ಕರೇದ.
ಅಪ್ಪಿದ ದಿನ ಕುಡಿದು ಮನಿಗೆ ಬರ್ತಿದ್ನು.
ಹಾ.
ಅವು ಇದಕ್ಕೆ ಅಪ್ಪಗೆ ಬೈತಾಳ, ಅಪ್ಪನ ಮ್ಯಾಗ ಬೈಯಲ್ಲ, ಮನ್ಯಾಗ ಮಗ ಇರ್ತಾನ, ಮಗನ ಮ್ಯಾಗ ಹೈಸಿ ಬೈತಾಳ.
ಏನಂತ? ಹಾ. ಓ, ಅಪ್ಪಗೆಟ್ಟು ಕಾಳಜಿ ಮಾಡ್ಯಾಳ, ಅವ್ವ ಮಗನಿಗೆ ಹೋಗಿ ಬೈದಾಳ. ಹಾ.
ಏನಂತ ಬೈತಾಳ?
ಏನು ಬೈತಾಳ ಕಾಕ?
ಅಲ ಅಲ ನಾಯಿ ನೋಡಿ ಹ್ಯಾಂಗ ಬರ್ತದ, ಅಳಿಗಾಡಕೋತ ಹೋಗ್ತಿದ್ದಳತ್ತ.
ಯಾಕಡೆ ಸರ್ಗಡೆ ಗೊತ್ತು ಬಂದಿದ್ದನು.
ಈ ಕಡಂ ಬರ್ತದ, ಈ ಕಡಂ ಬರ್ತದಳತ್ತ.
ಹೌದ್ ಹೌದು.
ಅವಾಗ ಒಬ್ಬ ಮುದುಕ, ಏ ನೀನ್ ಹೆಂಡತಿ ಬೈಲಿಗತ್ತ ನೋಡು ಅಂದಳತ್ತ.
ಏನ್ ಮಾಡಿದ್ರಪ್ಪ? ಅವ ಏನಂದ್ರಪ್ಪ ನಮ್ ಕಾಕ?
ಅವಾಗ ಏನಂದ ನಮ್ಮ ಕಾಕನಂತವ, ಏ ನನ್ನ ಹೆಂಡತಿ ಹಂಗ ಬಯಂಗಿಲ್ಲ, ನನ್ನ ಮಗನಿ ಬೈಲಿಗತ್ತಳ ಅಂದಳತ್ತ.
ಹಾ. ನನ್ನ ಮಗನಿಗೆ ಬಲಿ ಎತ್ತಾಳ. ಹೌದ್ ಹೌದು ಕಾಕ, ಕರೆಕ್ಟ್ ಅಲ್ಲ? ಹಾ.
ನನ್ನ ಮಗನಿ ಬೈಲಿಕ್ಕಂದಳತ್ತ.
ಹೌದ್ ಹೌದು.
ಮನ್ಯಾಗ ಬಂದಳತ್ತ.
ಏನಾಯ್ತ್ರಿಪ್ಪ? ಈಗ ಬರ್ರ ಸಂಜೆ ಮೇಲೆ ದಾರ ಕುಡ್ದ ಬರ್ತಾವು.
ಅವು ಇದಕ್ಕೆ ಮಗನಿಗೆ ಏನ್ ಮಾಡಿದಳು ಗೊತ್ತದ ಏನೋ ಎಲ್ಲೋಣ?
ಏನಂದ್ರಿಪ್ಪ?
ಅವು ಇದಕ್ಕೆ ಮಗನಿಗೆ ಏನ್ ಮಾಡೋದು ಕೇಳಿದ್ರ, ಮಗನಿಗೆ ಚೂಡ್ದಳತ್ತ,
ಆ. ಏನಂತ?
ಚೂಟದಳತ್ತ.
ಚೂಡು ಮಾಡು ಮಾಡು.
ಮಗ ಅಳ್ಳಗತ್ತ,
ಏನಂತ್ರಿಪ್ಪ?
ಯಪ್ಪ ಯಪ್ಪ ನನಗ ಆನಿ ಬೇಕಾಗ್ಯದತ್ತ ಅಳ್ಳಗತ್ತ.
ಹಾ ಹಾ. ಹೌದ್ ಹೌದು.
ಅಪ್ಪ ಇದಾವಂತಂತ, ಈಗೆಲ್ಲ ತರಲಿ ಆನಿ, ನಾನೇ ಒಂದು ದೊಡ್ಡ ಆನಿ ಇದ್ದಂಗಿದ್ದೀನಿ, ನನ್ನ ಮೇಲೆ ಕುಂದ್ರು ಅಂದ್ರತ್ತ.
ಏನಂದ್ರಿಪ್ಪ? ಹಾ ಹಾ, ನನ್ನ ಮೇಲೆ ಕುಂದ್ರು, ನಾನೇ ಆನಿ ಆತೀನಿ.
ನಾನೇ ಆನಿ ಹತ್ತೀನಿ ಅಂದತ್ತ.
ಹೌದು.
ಅಪ್ಪ ಇದವನ್ ಡೋಗದತ್ತ, ಮಗ ಮ್ಯಾಲ ಕುಂದ್ರತ್ತ.
ಹಾ ಹಾ, ಮಗ ಆಯ್ತವ. ಹೌದು
ಕುಂದ್ರಿಸಿ ಅಲ್ಲೇ ಮನಿ ಸುತ್ತ ಹೊಡೆದ್ರತ್ತ.
ಹೌದು.
ಮನಿ ಸುತ್ತ ಹೊಡನ ತಾಯಿದಕ್ಕೆ ಸುಮ್ ಕುಂದ್ರಲಿಲ್ಲ, ಮತ್ತ ಚೂಡ್ದಳತ್ತ,
ಏನಂದ್ರಿಪ್ಪ? ಏನಂದ್ರಿಪ್ಪ ಮಗ ಮತ್ತ?
ಮತ್ತ ಅಳಗತ್ತ.
ಹಾ ಹಾ,
ಅವಾಗ ಅಪ್ಪಿದ ಮಗನಿಗೆ ಕೇಳ್ತಾನ, ನಿನಗ ಮನಿಯೆಲ್ಲ ಮ್ಯಾಲ ಕುಂಸ್ಕೊಂಡ್ ತಿರ್ಗಾಡಿನ ಖರೆ, ಮತ್ತೆ ಯಾಕೆ ಅಳಗತ್ತಿದಿ ಅಂದತ್ತ.
ಯಾಕ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ.
ಅವಾಗ ಹೆಂಡತಿ ಏನ್ ಅನ್ಬೇಕು, ಇಲ್ರಿ ಅವನಿಗೆ ಒಬ್ಬನಿಗೆ ಕೂತು ಸಾಕಾಗ್ಯದ, ನನಗ ಕುಂದ್ರಲ್ಲಗತ್ತನ್ರಿ ಅಂದತ್ತ.
ಏನಂದ್ರಿಪ್ಪ? ಮ್ಯಾಲ.
ಅದೇ ಆಯ್ತು ಹೆಂಡತಿ ನೀನು ಕುಂದ್ರತಂದ ಅಪ್ಪನ ಮೇಲೆ ಕೂತಳತ್ತ.
ಹೌದು ಹೌದು
ನಮ್ ಕಾಕನಂತನ ಮ್ಯಾಗ ಅವನು ಕೂತಳತ್ತ, ಮಗನ ಕೂತನತ್ತ.
ಹೌದು, ಜೋಡ ಆನಿ ಮ್ಯಾಲ.
ಕೂತು ಮನಿಯೆಲ್ಲ ಸುತ್ತಾಡ್ದ್ರತ್ತ.
ಹೌದು ಹೌದ್ರಿಪ್ಪ.
ನಮ್ಮ ಅವು ಇದಕ್ಕೆ ಮತ್ ಸುಮ್ ಕುಂದ್ರಲಿಲ್ಲ, ಮತ್ತ ಚೂಡ್ದಳತ್ತ, ಮತ್ತ ಚೂಡ್ದಳತ್ತ, ಮತ್ತ ಅಳಗತ್ತ ಪಾರ.
ಏನ್ ಮಾಡಿದ್ರಿಪ್ಪ ಮಗನಿಗೆ? ಹೌದು.
ಅವಾಗ ಮತ್ ಕೇಳ್ತಾನೆ ಸಿಟಿಗೇರಿ, ಅವನು ಇವನಿಗೆ ಮ್ಯಾಲ ಕುಂದ್ರಿಸಿ ನೀವು ಏನಾರ ಬೇಕಾಗ್ಯದ ಹೋ ಬೋಸಡಿ ಮಗತ್ತ ಬೈತಾನತ್ತ.
ಏನ್ ಕೇಳ್ತಾನ್ರಿಪ್ಪ? ಹೌದು ಹೌದು.
ಅವಾಗ ಅವು ಇದಕ್ಕೆ ಏನಂದ್ರತ್ತ, ಇಲ್ರಿ ಮನಿಯೆಲ್ಲ ಸುತ್ತ ಸಾಕಾಗ್ಯದ, ಇನ್ ಅಕ್ಷ ಹೋಗ ನಡ್ರಿ ಅಂದ್ರತ್ತ.
ಏನಂದ್ರಿಪ್ಪ ಕಾಕ? ಹೌದು, ಕರೆಕ್ಟ್ ಕಾಕ. ಹಾ ಹಾ,
ಇನ್ ಅಕ್ಷ ಹೋಗ ನಡ್ರಿ ಅಂದತ್ತ. ಹೆಂಡತಿಗೆ ಮಗನಿಗೆ ಕುಂಸ್ಕೊಂಡ ಅಗಸಿಯೆಲ್ಲ ಸುತ್ತಾಡ್ಸಲ್ ನಮ್ಮವ್ವ. ಏನು ನಿಮ್ಮ ಅಪ್ಪಗ ನಮ್ಮವ್ವ ಅಗಸೆಗೆ ತಿರ್ಗಾಡ್ಸ್ಯಾಳ.
ಆನಿ ಮಾಡಿ ಆನಿ ಮಾಡಿ ಮ್ಯಾಲ ಕೂತು. ಕರೆಕ್ಟ್ ಕಾಕ. ಅದು ನಮ್ಮ ಅವ್ರ ಹೆಸರು ಹ್ಯಾಂಗನು.
ಇರ್ಲಿ, ನಮ್ಮ ಸರ್ಜೇಡ್ ಕಲಾವಂತರಿ ನೀವು ಎಲ್ಲಾರು ಒಂದು ಪ್ರಶ್ನೆ ಕೇಳಂದ್ರಪ್ಪ ಅಂತಂದ್ರ ಕೇಳೋನ್ರಿ,
ಹೌದು, ಕೇಳೋಣ್ರಿ, ಇಲ್ಲ ಹಾಡ್ಕೋತೋರಿ.
ಇಲ್ಲಂದ್ರ ಹಾಡ್ಕೋತ ಹೋರಂದ್ರ ಹಾಡ್ಕೋತ ಹೋಗೋಣ್ರಿ.
ಹೌದು ಹೌದು.
ಕೇಳೋಣ್ರಿ ಪ್ರಶ್ನೆ. ಸುಮ್ ಒಂದೇ ಪ್ರಶ್ನೆ ರೀ, ಅದು ಅವನು ಬಳಗದೆ ಪ್ರಶ್ನೆ ಅದ ರೀ.
ಹೆಂಗದರಿಪ್ಪ? ಎಂತ ಇದ್ರ ಕೇಳ್ರಿ, ಅವ್ನ ಬಳಗದ ಕಡದಿದ್ರ ನಾನೇ ಹೇಳ್ತೀನಿ ಹೌದ್ರಿಗೆಲ್ಲ. ಹಾ,
ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತ ಗಂಡ ಹೆಂಡತಿ ಲಗ್ನ ಆಗಿರ್ತಾರ ಖರೆ,
ಏನದರಿಪ್ಪ? ಹಾ, ಗಂಡ ಹೆಂಡತಿ ಲಗ್ನ ಆಗಿರ್ತಾರಿಪ್ಪ.
ಲಗ್ನ ಆಗಿರ್ತಾರ.
ಹೌದು ಹೌದು
ಗಂಡ ಹೆಂಡತಿ ಮುಟ್ಟುದು, ಹೆಂಡತಿ ಗಂಡಗ್ ಮುಟ್ಟುದು ಸರ್ವೇ ಸಾಮಾನ್ಯ ಐತಿ.
ಹೌದು ಹೌದ್ರಿಪ್ಪ.
ನಮ್ಮ ಸಂತೋಣವ್ರಿಗೆ ಏನ್ ಕೇಳ್ದಪ್ಪ ಅಂತಂದ್ರ,
ಏನ್ ಕೇಳಿದ್ರಿಪ್ಪ ಮಾತಾ?
ನಿಮ್ಮಪ್ಪ ನಮ್ಮವ್ಗ ಒಂದು ತೋಲಿ ಮುಟ್ಟಿಲ್ಲ,
ಹೌದು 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 ಹೌದು.
ನಿಮ್ಮಪ್ಪ ನಮ್ಮವ್ಗ ಒಂದು ತೋಲಿ ಮುಟ್ಟಿಲ್ಲ, ಅದು ಜಾಗ ಯಾವುದು?
ಹಾ, ಹೇಳ್ತಾರೆ ಶಾಣ್ಯರವ್ರು.
ಭಾಳ ಶಾಣ್ಯರ ಇದು ಆಧ್ಯಾತ್ಮಕ ಒಳಗೈತಿ, ಭಾಳ ಚಂದ ಹೇಳ್ತಾರ.
ಹೌದು ಹೌದು, ಹೇಳ್ತಾರಪ್ಪ, ಹೇಳ್ತಾರ.
ಇನ್ನೇನು ಭಾಳನ ಮಾತಾಡ್ಲಾರ್ದೆ ಒಂದ ಸತ್ಯ ಸುಂದರನ್ ಚಾಲನ ಹಾಡಿ ಮುಂದಿನ ಸಂಧಿಯೊಳಗ ಅಪ್ಪನ ಪಾಟಿಗೆ ಹ್ಯಾಂಗ ಬಳಸ್ತಾರ ಅನ್ನಕಂತ ನೋಡೋನು.
ಹಾ ಹಾ, ಹಾಡಿ ಹೇಳ್ತಾರ ಅವರು.